ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. Karnataka ರಾಜ್ಯದಲ್ಲಿ ಭೌಗೋಳಿಕವಾಗಿ ಅತ್ಯಂತ ದೊಡ್ಡ ಗಡಿ ತಾಲೂಕು ಖಾನಾಪುರ ಕ್ಷೇತ್ರ. ಖಾನಾಪುರ ಕ್ಷೇತ್ರದಲ್ಲಿ ತನ್ನ ಕೆಲಸ ಕಾರ್ಯ ಹಾಗೂ ವ್ಯಕ್ತಿತ್ವದಿಂದ ಕೆಲಸ ಮಾಡುತ್ತಾ ಬಿಜೆಪಿ ಪಕ್ಷಕ್ಕೆ ಬೂಸ್ಟ್ ಕೊಟ್ಟು ಬಿಜೆಪಿ ಪಕ್ಷದಿಂದ ಆಯ್ಕೆಯಾಗಿ ಹಾಲಿ ಖಾನಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರು ಆದ ಶ್ರೀ ವಿಠಲ್ ಸೋಮಣ್ಣ ಹಲಗೇಕರ್ ಅವರು 63ನೇ ಜನ್ಮದಿನಕ್ಕೆ ಕಾಲಿಟ್ಟಿದ್ದಾರೆ. ಇವರ ನಿಮಿತ್ತವಾಗಿ ಅವರ ಕ್ಷೇತ್ರದ ಜನತೆ ಹಾಗೂ ಅವರ ಅಪಾರ ಅಭಿಮಾನಿಗಳು ಹುಟ್ಟುಹಬ್ಬದ ಶುಭಾಶಯಗಳ ಮಹಾಪೂರವನ್ನೇ ಕುರಿತು ಇದರ ನಿಮಿತ್ತವಾಗಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಬರ್ತ್ಡೇ ಬಾಯ್ ಆದ ಶಾಸಕ ವಿಠಲ್ ಹಲಗೇಕರ್ ಅವರ ಜೊತೆ ಖಾಸಬಾತ್ ಸಂದರ್ಶನ ನಡೆಸಿದ್ದಾರೆ.
ಭೌಗೋಳಿಕವಾಗಿ ದೊಡ್ಡ ಕ್ಷೇತ್ರ, ದೊಡ್ಡ ತಾಲೂಕು ಖಾನಾಪುರಕ್ಕೆ ಬಂದಿದ್ದೀನಿ. ವಿಶೇಷವಾಗಿ ಖಾನಾಪುರದಲ್ಲಿ ಅಲ್ಲಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ವಿಠಲ್ ಹಲಗೇಕರ್ ಅವರು ಸಿಕ್ಕಿದ್ದಾರೆ. ವಿಶೇಷವಾಗಿ ಇದೇ 7ನೇ ತಾರೀಕು ಅವರ ಒಂದ್ ರೀತಿ 63ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಇದ್ರ ಸಲುವಾಗಿ ಸಾಕಷ್ಟು ಒಂದ್ ರೀತಿ ಸರ್ಕಾರದ ಜನಪರ ಯೋಜನೆಗಳನ್ನ ಜನಸಾಮಾನ್ಯರಿಗೆ ತಲುಪಿಸ್ಲಿಕ್ಕೆ ಸಾಕಷ್ಟು ಕಾರ್ಯಕ್ರಮಗಳು ಹಾಕೊಂಡಿದ್ದಾರೆ. ಒಂದ್ ರೀತಿ ಮಾದರಿಯಾಗಿ ಯಾವುದೇ ಆಡಂಬರವಿಲ್ಲದೆ ಒಂದ್ ರೀತಿ ಜನಸಾಮಾನ್ಯರಿಗೆ ದೊರಕೋಸ್ಕರ ಇದ್ ಮಾಡ್ತಾವ್ರೆ. ಈ ಬಗ್ಗೆ ಸ್ವತಃ ಹಲಗೇಕರ್ ಸಾಹೇಬರು ಸಿಕ್ಕಿದ್ದಾರೆ. ಸರ್ ನಮಸ್ತೆ. ವಿಶೇಷವಾಗಿ ಪ್ರಥಮವಾಗಿ ತಮ್ಗೆ ಅಡ್ವಾನ್ಸ್ ಆಗಿ ಹುಟ್ಟುಹಬ್ಬದ ಶುಭಾಶಯಗಳು ಸರ್ ನಿಮ್ಗೆ.
ಧನ್ಯವಾದ.
ವಿಶೇಷವಾಗಿ ಏನ್ ಹೇಳ್ತೀರಾ ಸರ್? ಒಂದ್ ರೀತಿ ಹಲಗೇಕರ್ ಸಾಹೇಬ್ರು ಒಂದ್ ರೀತಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಜನಿಸ್ತಾರೆ, 63ನೇ ವರ್ಷಕ್ಕೆ ಕಾಲಿಡುವಾಗಲೇ ಶಾಸಕರಾಗಿದ್ದಾರೆ. ವಿಶೇಷವಾಗಿ ಏನನ್ಸ್ತದೆ, ನೀವು ಏನಾದ್ರು ಕನ್ಸ್ಕೊಂಡಿದ್ರ ಬಾಲ್ಯದಲ್ಲಿ ನಾನು MLA ಆಗ್ತೀನಿ ಅಂತ?
ನಾ ಹುಟ್ಟಿದ ನಮ್ಮ ತೋಪಿನಕಟ್ಟಿ ಊರ, ಅಲ್ಲೇ ಸರ್ವಸಾಮಾನ್ಯ ಜನತೆ ಜನ ಊರಿದ, ಎಲ್ಲ ರೈತ ಮಂದಿ, ಅಶಿಕ್ಷಿತ ಮಂದಿ. ಆ ಜಾಗಿನಲ್ಲಿ ಹುಟ್ಟಿದ ಮೇಲೆ ಅದ ನಾ ಈ ಸ್ಟೇಜ್ನಲ್ಲಿ ಬರ್ತೇವಂತ ನಮಗೆ ಗೊತ್ತಿಲ್ಲ. ಈಗ ಹುಟ್ಟುಹಬ್ಬ, ನಾ ಹುಟ್ಟು ಹಬ್ಬ ಮಾಡಾಕಿದ ಪ್ರೋಗ್ರಾಮ್ ಮಾಡಿಲ್ಲ. ಪ್ರತಿ ಸಲ ಜನವರಿ ಫಸ್ಟ್ ವೀಕ್ ನೀವು ಹಳೆ ನೋಡಿದ್ರೆ ಕಾರ್ಯಕ್ರಮ, ನಾ ಪ್ರತಿ ವರ್ಷ ಏನು ಬೇರೆ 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 ಪ್ರೋಗ್ರಾಮ್ ತಗೊಂಡು ಬರ್ತೀವಿ. ಲಾಸ್ಟ್ ಟೈಮ್ ಈ ಕೀರ್ತನ್ ಸೇವಾ ಮಾಡಿದ್ದೆ. ಹಿಂದೆ ಬೇರೆ ಕುಸ್ತಿ ಕಾರ್ಯಕ್ರಮ ಮಾಡಿದ್ದೆ, ಶರೀಯತ್ ಕಾರ್ಯಕ್ರಮ ಮಾಡಿದ್ದೆ. ಈ ಸಲ ನಾ MLA ಆಗಿದ ಮೇಲೆ ಮಂದಿಗೆ, ಭಾಳ ಮಂದಿಗೆ ನಮ್ಮ ಸರ್ಕಾರಿ ಯಾವ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ, ಬೇರೆ ಬೇರೆ ನಿಗಮದಿಂದ, ಇಲಾಖೆದಿಂದ ಏನು ಸಿಗ್ತಾರ ಅವ್ರಿಗೆ ಗೊತ್ತೇ ಇಲ್ಲ.
ಇಲಾಖೆ ಸೌಲಭ್ಯಗಳು,
ಸೌಲಭ್ಯಗಳು ಮತ್ತು ಏನು ಸಬ್ಸಿಡೀಸ್ ಮತ್ತು ಯೋಜನೆ ಅವ್ರಿಗೆ ತಿಳಿಸ್ಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಬಂದ ಮೇಲೆ ಒಂದು ಆ ಯೋಜನೆ ಬಗ್ಗೆ ಪ್ರದರ್ಶನ ಮಾಡೋಣ.
ಯೋಜನೆ.
ಆ ಪ್ರಕಾರ ಈಗ 6, 7, 8 3 ದಿನ, ಈ ಜಾನ್ವರಿ ಸೋಮವಾರ, ಮಂಗಳವಾರ, ಬುಧವಾರ 3 ದಿನ ಇದು ಈ ಕಾರ್ಯಕ್ರಮ ಇಟ್ಟಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ನಮ್ಮ ಖಾನಾಪುರ ಕ್ಷೇತ್ರ ಅಂದ್ರೆ ಕೆನರಾ ಕ್ಷೇತ್ರ, ನಮ್ಮ MP Vishweshwar Hegde Kageri Saheb ಇವರಿಗೆ ಆಮಂತ್ರಣ ಕೊಟ್ಟಿದ್ದು. ಮತ್ತು ಈ ಬೆಳಗಾವ್ MP ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಸಾಹೇಬ್ಗೆ ಅದ ಇನ್ವಿಟೇಷನ್ ಕೊಟ್ಟಿದ್ದೇವೆ. ಮತ್ತು ನಮ್ಮ ಜಿಲ್ಲೆನಲ್ಲಿ ಸಮೀಪ ಯಾರು MLA ಅದಾರ, ex-MLA ಅದಾರ, ಅವ್ರಿಗೆ ಕರೆಸಿ ಈ ಉದ್ಘಾಟನೆ ಸೋಮವಾರ ದಿನ 6 ತಾರೀಕಿಗೆ 10 ಗಂಟೆ ಇದು ಕೃಷಿ ಪ್ರದರ್ಶನ ಮತ್ತು ಶಾಸಕೀಯ ಯೋಜನಾ ಪ್ರದರ್ಶನ ಉದ್ಘಾಟನೆ ಆಗ್ತಾರೆ. ಎಲ್ಲ ಈ ಮುಖಾಂತರ ಎಲ್ಲ ರೈತ ಮಂದಿ, ಎಲ್ಲ ಮಹಿಳೆಯರು, ಹುಡುಗರು ಎಲ್ಲರಿಗೆ ಈ ಮುಖಾಂತರ ತಿಳಿಸ್ತೇವೆ, ಈ ಯೋಜನೆ ಬಗ್ಗೆ ಬರ್ರಿ ಮತ್ತು ಈ ಎಲ್ಲ ಏನು ಮಾಹಿತಿ ಸಿಗ್ತಾರ ಆ ಪ್ರಕಾರ ತಗೋರಿ ಅಂತ ಈ ಮುಖಾಂತರ ನಾ ವಿನಂತಿ ಮಾಡ್ತೀನಿ.
ಸರ್, ಈಗ ಇನ್ನೊಂದು ವಿಶೇಷವಾಗಿ ತಾವು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಜನಿಸ್ತೀರ, ವಿಶೇಷವಾಗಿ ತೋಪಿನಕಟ್ಟಿಲಿ. ತಮ್ಮ ತಂದೆ ತಾಯಿಯವರು ನನ್ನ ಮಗ ಹಿಂಗೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಹೆಂಗೆ ಕನ್ಸ್ಕೊಂಡಿದ್ರ? ಏನಾದ್ರು ಈ ರೀತಿ ಸೇವೆ ಮಾಡ್ತಕ್ಕಂಥ, ವಿಶೇಷವಾಗಿ ಒಂದು ಸಾಂವಿಧಾನಿಕ ಒಂದು ರೀತಿ ವಿಧಾನಸೌಧ ಪ್ರವೇಶ ಮಾಡಬೇಕು ತೋಪಿನಕಟ್ಟಿಯಿಂದ ಬೆಂಗಳೂರು ವಿಧಾನಸೌಧ ಕಡೆಗೆ ಅಂತಕ್ಕಂಥ ಒಂದು ಹಾದಿಯಡಿ ಏನೋ ಕನ್ಸ್ಕೊಂಡಿದ್ರ ನಿಮ್ಮ ತಂದೆಯವರು? ತಂದೆ ತಾಯಿ ಏನಾದ್ರು ಹೇಳಿದ್ರ?
ಇಲ್ಲ ರೀ, ಅದ
ಹಾ, ಯಾಕೆ ರಾಜಕೀಯಕ್ಕೆ ಬಂದ್ರಿ ನೀವು?
ನಮ್ಮ ತಂದೆ ತಾಯಿ ಅದ ಕೂಲಿ ಕೆಲಸ ಮಾಡಕ್ ಅಷ್ಟ ಆ ದಿನ ಕೂಲಿ ಕೆಲಸ ಮಾಡಿದ್ರು. ಅವ್ರಿಗೆ ಏನು ರಾಜಕೀಯ, ಏನು ಸರ್ವೀಸ್, ಏನು ಶಿಕ್ಷಣ ಏನೂ ಗೊತ್ತೇ ಇಲ್ಲ ಅವ್ರಿಗೆ. ಅಷ್ಟ ಬೇರೆ ಹುಡುಗರು ಹೋಗ್ತಾರೆ ಸ್ಕೂಲ್ಗೆ, ನಮ್ಮ ಹುಡುಗ ಸ್ಕೂಲ್ಗೆ ಹೋಗಬೇಕು ಅಂತ ಭಾಳ ಮನಸ್ಸು ನಮ್ಮ ತಾಯಿನಲ್ಲಿ. ಅವ್ರಿಗೆ ಈ ಗುರಿ ತಗೊಂಡು ನಮಗೆ ಸ್ಕೂಲ್ಗೆ ಕಳಿಸಿದ್ದು. ನಮ್ಮ ಏನು ಬಾಜು ಕಡೆ ಯಾರೂ ಪಾಲಿಟಿಕಲ್ ಲೀಡರ್ ಇಲ್ಲ, ಯಾರು ಶಿಕ್ಷಣ ದೊಡ್ಡ ಹೈ ಲೆವೆಲ್ ಎಜುಕೇಶನ್ ತಗೊಂಡು ಯಾರೋ ಒಂದು ಮನೆ ಇಲ್ಲ, ಏನೂ ಇಲ್ಲ ನಮ್ಮ ಮನೆ ನಮ್ಮ ಓಣಿನಲ್ಲಿ. ಅಷ್ಟ ಒಂದು ಏನು ಸಣ್ಣ ಪುಟ್ಟ ಕೆಲಸ ಇರ್ತಾರಲ್ಲ, ಈ ಮಾವಿನ ಹಣ್ಣು ತಗೊಂಡು ಮಾರಾಟ ಮಾಡೋದು, ಈ ಪತ್ರಾವಳಿ ಅಂತ ಹೇಳ್ತಲ್ಲ, ಯಾರಿದ ಪತ್ರಾವಳಿ
ಹಾಂ ಓಕೆ. ಹಾಂ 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 ಓಕೆ ಓಕೆ.
ಹಾಂ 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 ಇಸ್ತ್ರಾವಳಿ ತಯಾರು ಮಾಡಿ ಬೆಳಗಾವ್ ತಗೊಂಡು ಹೋಗಿದ್ದು ನಮ್ಮ ಮನೆ ಸಮೀಪ ಎಲ್ಲ.
ಹಾಂ ಹ್ಞೂ ಓಕೆ.
ನಾವು ಅಷ್ಟ ಆ ಕೆಲಸ ಮಾಡಿದ್ದೀನಿ.
ಹಾಂ ಓಕೆ.
ಪೂರಾ ಗ್ರಾಮೀಣ ಏನೇನ ನಮ್ಮ ಊರಿನಲ್ಲಿ ಒಂದು ದೊಡ್ಡ ರೈತ ಅಂದ್ರೆ 5 ಎಕರೆ ಜಮೀನು,
ಹಾಂ ಹಾಂ ಓಕೆ. ಹಾಂ
10 ಗುಂಟೆ 3 ಗುಂಟೆ ಅಷ್ಟು ಜಮೀನು ಮನುಷ್ಯ ನಮ್ಮ ಊರಾಗ.
ಹಾಂ ಓಕೆ. ಓಕೆ.
ಏನೂ ಫೆಸಿಲಿಟಿ ಇಲ್ಲ, ಏನು ಒಂದು ಬಸ್ ಹೋಗಲಿಲ್ಲ ಅಲ್ಲೇ, ಒಂದು ರಸ್ತಾ ಇಲ್ಲ, ಏನೂ ಇಲ್ಲ ಆ ಟೈಮ್ನಲ್ಲಿ.
ಹಾಂ ಓಕೆ.
ನಮ್ಮ ಊರಿನಲ್ಲಿ ಅಷ್ಟ ಒಂದು 7ನೇ ತರಗತಿ ಮಠ, 7ನೇ ತರಗತಿ ಮಠ ಈ ಮರಾಠಿ ಸ್ಕೂಲ್ ಮತ್ತು ಅಲ್ಲಿಂದ 3 ಕಿಲೋಮೀಟರ್ ರೈಲ್ವೆ ಸ್ಟೇಷನ್ ಇದಲ್ಗೊಂಡ ಅಂತ ಏನ ಹದಿ ಇಲ್ಲ, ಏನೂ ಇಲ್ಲ.
ಹ್ಞೂ ಓಕೆ. ಹ್ಞೂ
ಅಲ್ಲೇ ಒಂದು ಈ ಪರಶುರಾಮ್ ಬಾಬು ನಂದ್ಯಾಳಿ ಮಾಡಿದ ಒಂದು ಸ್ಕೂಲ್, ಅಲ್ಲೇ ಕಲಿಸಿ ಮುಂದೆ ರೈಲ್ವೇದಿಂದ GSS college ನಾ ಕಲಿಸಿ.
ಹ್ಞೂ ಹ್ಞೂ ಓಕೆ.
ಆ ಪ್ರಕಾರ ಇತ್ತು.
ಓಕೆ.
ಏನು ನಮಗೆ ಏನು ಗೊತ್ತಿಲ್ಲ, ಹೆಂಗೆ ಬಂತು ಹೆಂಗೆ ಅದ, ಅದು ಈಶ್ವರ ಮೇಲೆ ಇದೆ.
ಹಾಂ ಓಕೆ. ಹಂಗಲ್ಲ ಸರ್, ದೇವ್ರ ಕೃಪೆ ಪ್ಲಸ್ಸು ಅಲ್ಲ, ರಾಜಕೀಯನೇ ಯಾಕೆ ಇದು ಮಾಡ್ಕೊಂಡು ಸರ್, ರಾಜಕೀಯಕ್ಕೆ ಹೆಂಗ್ ಬಂದ್ರಿ ಅಂತ?
ದೇವರು ದೇವರು ರಾಜಕೀಯ ಅಂದ್ರೆ ನಮ್ಮ ನಾ ಸ್ವಲ್ಪ ಎಜುಕೇಶನ್ ಆಗಿ ಶಾನೆ ಆದ.
ಓಕೆ.
ಶಾನೆ ಆಗಿದ್ಮೇಲೆ ಊರಿನಲ್ಲಿ ಏನೇನು ನಡೀತಾರದ ನೋಡಿದ್ದೆ.
ಹ್ಞೂ
ಹಂಗ ಸ್ವಲ್ಪ ಊರಾಗ ಏನು ಕೆಲಸ ಮಾಡಬೇಕು ಅಂತ ಮುಂದೆ ಎಜುಕೇಶನ್ ಕಂಪ್ಲೀಟ್ ಆಗಿದ್ಮೇಲೆ ಮಾವುಲಿ ಗರ್ಲ್ಸ್ ಹೈಸ್ಕೂಲ್ ಅಂತ ಊರಿಗೆ ವಿದೌಟ್ ಪೇಮೆಂಟ್ ಅನ್ಏಡೆಡ್ ಸ್ಕೂಲ್ನಲ್ಲಿ 7 ವರ್ಷ ಕೆಲಸ ಮಾಡಿದ್ದೆ.
ಹ್ಞೂ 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 ಹ್ಞೂ
ಆ ಟೈಮ್ನಲ್ಲಿ ಈ ಪಾಲಿಟಿಕ್ಸ್ ರಾಜಕೀಯನ ನಡೀತಾರೆ ಗ್ರಾಮ ಪಂಚಾಯತ್ಗೆ.
ಹ್ಞೂ ಹ್ಞೂ
ಅಲ್ಲೇ ಒಂದು 1993ನಲ್ಲಿ ಪಂಚಾಯತ್ ಎಲೆಕ್ಷನ್ ಬಂತು, ಅಲ್ಲೇ ಕುಂಡ್ರಿಸಿ 6 ವರ್ಷ ಗ್ರಾಮ ಪಂಚಾಯತ್ ಸದಸ್ಯ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಶಾನ್ಯ
ಹ್ಞೂ
ಮನುಷ್ಯ ಅಂತ ಅಲ್ಲೇ ಕೆಲಸ ಮಾಡ 6 ವರ್ಷದಲ್ಲಿ ಭಾಳ ಚೆನ್ನಾಗಿ ನಮ್ಮ ಊರಾಗ ಪಂಚಾಯತ್ನಲ್ಲಿ ಕೆಲಸ ಮಾಡಿದ್ದೆ.
ಹ್ಞೂ ಹಾಂ ಓಕೆ.
ಒಂದು 3 ತಿಂಗಳ 2 ತಿಂಗಳಿನಲ್ಲಿ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್ ಇಮಾರತ್ ಇಲ್ಲ ನಮ್ಮ ಪಂಚಾಯತ್ಗೆ.
ಓಕೆ.
ಅದ ಕಾಂಟ್ರಿಬ್ಯೂಷನ್ ಮಾಡಿ ಅದ ಪಂಚಾಯತ್ ಮಾಡಿದ ಆ ಟೈಮ್ನಲ್ಲಿ.
ಮಾದರಿ ಗ್ರಾಮ ಪಂಚಾಯತಿ.
ಮಾದರಿ ಗ್ರಾಮ ಈ ಹೆಸರು ಅದಾರ ಅದ ಬೋರ್ಡ್ನಲ್ಲಿ ನಮ್ದ ಸಂಗಮರ ಊರಿನಲ್ಲಿ ಅದಾರ.
ಓಕೆ. ಹಾಂ. ಓಕೆ.
ಕಾಂಟ್ರಿಬ್ಯೂಷನ್ ಯಾರು ಗ್ರಾಮ ಪಂಚಾಯತ್ ಮೆಂಬರ್ ಬೇಕು ಅಂತ ಇಲ್ಲ.
ಓಕೆ. ಹ್ಞೂ.
ನಮ್ಮ ಈ ಬಿದರ್ಭಾವಿ ಮಾರುತಿ ಪಾಟೀಲ್ ಅವರು ಗ್ರಾಮ ಪಂಚಾಯತ್ ಇಲ್ಲ, ಅವರು ಕಾಂಟ್ರಿಬ್ಯೂಷನ್ ಮಾಡಿದ್ರು.
ಹ್ಞೂ. ಹ್ಞೂ.
ಪ್ರಕಾಶ್ ಇವರು ಗ್ರಾಮ ಪಂಚಾಯತ್ ಮೆಂಬರ್.
ಓಕೆ.
ನಮ್ಮ ಊರಾಗ ಪರಶುರಾಮ್ ಕಾಂಬ್ಲೆ ಅಂತ ಅವರು ಮೆಂಬರ್ ಇಲ್ಲ, ಅವರು ಕಾಂಟ್ರಿಬ್ಯೂಷನ್ ಕೊಟ್ಟರು.
ಓಕೆ. ಹಾಂ. ಹಾಂ.
ಶಿವಾಜಿ ತಿರುವೀರ್ ಅಂತ ಕಾಂಟ್ರಿಬ್ಯೂಷನ್ ಕೊಟ್ಟರು. ಒಂದೊಂದು ಕೆಲಸ ಒಂದೊಂದು ತಗೊಂಡು 2 ತಿಂಗಳಿನಲ್ಲಿ ಅದ ಕಂಪ್ಲೀಟ್ ಮಾಡಿ ಉದ್ಘಾಟನೆ ಮಾಡಿದ್ದು.
ಹಾಂ. ಹಾಂ.
ಬಾಬಾ ಗೌಡ ಪಾಟೀಲ್ ಅವರು ಕೇಂದ್ರೀಯ ಮಂತ್ರಿ ಇತ್ತು ಆ ಟೈಮ್ನಲ್ಲಿ.
ಓಕೆ. ಕೇಂದ್ರ ಸಚಿವರು. ಓಕೆ. ಹಾಂ. ಸರ್, ಈಗ ಒಂದು ರೀತಿ ಯಾವುದೇ ಒಬ್ಬ ವ್ಯಕ್ತಿ ಒಂದು ರೀತಿ ಬೆಳಿಲಿಕ್ಕೆ, ಒಳ್ಳೆ ವ್ಯಕ್ತಿ ಆಗಲಿಕ್ಕೆ ತಂದೆ ತಾಯಿ ಅಲ್ಲದೆ ಅವರ ಮನೆಯವರು, ಅವರ ಧರ್ಮಪತ್ನಿಯವರು ಸಹ ಒಂದು ರೀತಿ ಬ್ಯಾಕ್ ಬೋನ್ ಆಗಿರ್ತಾರೆ. ಏನು ಸರ್? ಹಾಗಾಗಿ ವಿಶೇಷವಾಗಿ ಮಹಾತ್ಮ ಗಾಂಧೀಜಿಗೆ ಕಸ್ತೂರಿ ಬಾ, ಆ ರೀತಿ ವಿಶೇಷವಾಗಿ ನಿಮ್ಮ ಒಂದು ರೀತಿ ಈ ಒಂದು ಉತ್ತುಂಗದ ಇದರಲ್ಲಿ ನಿಮ್ಮ ಧರ್ಮಪತ್ನಿಯವರ ಪಾತ್ರ ಏನು?
ಅದ ನಾ ಹೇಳಿದ ಪ್ರಕಾರ ಪಂಚಾಯತ್
ಹ್ಮ್.
ಮೆಂಬರ್ ಗಿಂತ ಪೈಲ ನಮ್ದು 1981, 91 ನಲ್ಲಿ ನಮ್ಮ ಮ್ಯಾರೇಜ್ ಆಯ್ತು.
ಹ್ಮ್. ಹ್ಮ್.
ಆಗಿದ್ಮೇಲೆ ಇವರು NTT teacher.
ಹ್ಮ್.
ಅದ ಟೈಮ್ನಲ್ಲಿ ಏನು ಅಂಗನವಾಡಿ ಇಲ್ಲ, ಬಾಲವಾಡಿ ಇಲ್ಲ, ಏನೂ ಇಲ್ಲ. 150 ರೂಪಾಯಿ ಫಿಕ್ಸ್ ಮಾಡಿ ಪಂಚಾಯತ್ ಮೆಂಬರ್ ಆಗಿದ ಮೇಲೆ ಅವ್ರಿಗೆ ನಾ ಪಂಚಾಯತ್ನಲ್ಲಿ ಬಾಲವಾಡಿ ಟೀಚರ್ ಅಂತ ಕೆಲಸ ಕೊಟ್ಟಿದ್ದೆ.
ಹಾಂ. ಹ್ಮ್. ಹ್ಮ್.
ಆ 150 ರೂಪಾಯಿನಲ್ಲಿ ಚಾಕ್ಲೇಟ್ ಖರೀದಿ ಮಾಡಿ ಹುಡುಗರಿಗೆ ಕೊಟ್ಟಿದ್ದ ಪೂರಾ ಕಂಟಿನ್ಯೂಸ್.
ಹ್ಮ್. ಓಕೆ. ಓಕೆ. ಹಾಂ. ಓಕೆ.
ಮತ್ತು ಅಂಗನವಾಡಿ ಅಪಾಯಿಂಟ್ಮೆಂಟ್ ಬಂತು.
ಹ್ಮ್.
ಆ ಟೈಮ್ನಲ್ಲಿ ನಾ ಟೀಚರ್ ಇದ್ಮೇಲೆ ಇವ್ರಿಗೆ ಕಡಿಮೆ ಇಲ್ಲ, ಕೊಡಬೇಡ್ರಿ ಅಂತ ಊರು
ಹ್ಮ್. ಹ್ಮ್.
ಮಾಡಿದ್ದೆ.
ಹ್ಮ್.
ನಾ ಏನು ಅಪೋಸ್ ಮಾಡಿಲ್ಲ, ಅವರು ಬ್ಯಾರೆಗೆ ಕೊಟ್ಟಿದ್ದು. ಇವರು ಹಂಗೆ ಪಂಚಾಯತ್ದಿಂದ ನಡ್ಸಕ್ಕೆ ಚಾಲು ಆಗಿತ್ತು.
ಹ್ಮ್. ಹ್ಮ್.
ಮತ್ತು ಇವ್ರಿಗೆ ಅದ ಕ್ಲರ್ಕ್ ಫಿಕ್ಸ್ ಈ ಪಂಚಾಯತ್ ನೌಕರ್ ಅಂತ ಒಂದು ಸರ್ವಿಸ್ ಬಂತು.
ಹ್ಮ್. ಹ್ಮ್. ಹ್ಮ್.
ಆ ಬಿಟ್ಟು ಇವರು ಅಂಗನವಾಡಿ ಮತ್ತು ಒಂದು ಅಂಗನವಾಡಿ ಆಯ್ತು, ಅಲ್ಲೇ ಅಪಾಯಿಂಟ್ಮೆಂಟ್.
ಹ್ಮ್. ಹ್ಮ್. ಓಕೆ. ಓಕೆ. ಹಾಂ.
ಮತ್ತು ಇವರು
ಹಾಂ.
ಏನಂದ್ರೆ ಈಗ ನಿಮಗೆ ಗೊತ್ತದ, ಈ ಹಳೆ 5 ವರ್ಷ ಹಿಂದೆ ದೊಡ್ಡ ನಮಗೆ ಆಘಾತ ಇದ ಆರೋಗ್ಯದ ಸಮಸ್ಯೆ ಬಂತು.
ಆರೋಗ್ಯ.
ಆ ಟೈಮ್ನಲ್ಲಿ ಅವರು ಅದ ಪುನರ್ಜೀವನ ಕೊಟ್ಟಿದ್ರು.
ಓಕೆ ಸರ್, ನಿಮ್ಮ ಒಂದು ಇದಕ್ಕೆ ಮತ್ತೆ ಪುನರ್ಜೀವನ ಕೊಟ್ಟು ನಿಮ್ಮ ಧರ್ಮಪತ್ನಿ.
ಅದು ಸರಿ.
ಓಕೆ ಸರ್, ವಿಶೇಷವಾಗಿ ಸಾಕಷ್ಟು ಶಾಸಕರಾದ ನಂತರ ವಿಶೇಷವಾಗಿ ಜನಪರವಾಗಿ ಸಾಕಷ್ಟು ಅಭಿಮಾನಿಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ರಿ. ವಿಠಲ್ ಹಲಗೇಕರ್ ಒಂದ್ಸಲ ಆರ್ಸ್ ಬರಬೇಕು, ಒಂದ್ ಕಡೆ ಇದ್ ಮಾಡ್ಲೇಬೇಕು ಅಂತ. ಕಳೆದ ಬಾರಿ ಒಂದ್ ರೀತಿ ಪ್ರಥಮ ಬಾರಿಗೆ ಎಲೆಕ್ಷನ್ ನಿಲ್ತೀರಾ, ನಿಂತಾಗ ಒಂದ್ ರೀತಿ ಸೋಲನ್ನು ಅನುಭವಿಸ್ತೀರಾ. ಅಂತ ಸಂದರ್ಭದಲ್ಲಿ ಏನು ರಾಜಕಾರಣ ಬೇಡಪ್ಪ, ಈ ಸವಸನೆ ಬೇಡ ಏನಾರು ಅನ್ನಿಸ್ತಾ?
ಇಲ್ಲ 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 ಇಲ್ಲ, ರಾಜಕಾರಣ ಅಂದ್ರೆ ಅವರು ಭಾಳ ಮಂದಿ ರಾಜಕಾರಣ ಅಷ್ಟ ಇದು ಮಾತಾಡಕ ಅಷ್ಟ ರಾಜಕಾರಣ ಮಾಡ್ತಾರೆ, ಕೆಲಸ ಸಲುವಾಗಿ ಏನೂ ಮಾಡಂಗಿಲ್ಲ. ಈಗ ನೀವು ನಮ್ಗೆ ಈಗ ಮುಲಾಖತ್ ಕೊಟ್ಟಿದ್ರಿ, ಅದು ನಮಗೆ ಸರಿ ಆಗಂಗಿಲ್ಲ. ಇದು ಕೆಲಸ ಆಗಬೇಕು, ಕೆಲಸನಲ್ಲಿ ಇದು ಮಂದಿಗೆ ತೋರಿಸ್ಬೇಕು. ಅದ ಈಗ ಟಿವಿನಲ್ಲಿ ವಾಟ್ಸಪ್ನಲ್ಲಿ ಏನೇನ ಮಾತಾಡಿ ಹಾಕ್ತಾರೆ, ಅದು ಯಾರದ ಸರಿ ಇಲ್ಲ. ಅವರು ಯಾರದು ವಾಟ್ಸಪ್ನಲ್ಲಿ ಕೆಲಸ ಮಾಡ್ತಾರಲ್ಲ, ಇವರು ಸಮೀಪ ಹೋಗ್ರಿ, ಒಂದ ಕೆಲಸ ಈ ಸಮಾಜ ಬಗ್ಗೆ ಮಾಡಂಗಿಲ್ಲ ಇವರು.
ನಿಜವಾದ ಓಹೋ,
ಅದ ಅಷ್ಟ ಮಾತಾಡ್ತಾರೆ, ಭಾಳ ಮಂದಿ ಅದಾರದ ಕೆಲಸಗಾರ ಬೇರೆ, ಅವರು ಬರಂಗಿಲ್ಲ ಈ ವಾಟ್ಸಪ್ ಜಾಲತಾಣಗೆ ಬರಂಗಿಲ್ಲ.
ಕೆಲ್ಸಗಾರರೇ ಬೇರೆ, ಸಾಮಾಜಿಕ ಜಾಲತಾಣಗಳು ಬಿಲ್ಡಪ್ ಬೇರೆ.
ಅವರು ಕೆಲಸ ಮಾಡ ಹೋಗ್ತಾರೆ ಇವರು. ಅವರು ಜಾಲತಾಣದಲ್ಲಿ ಮಾಡ್ತಾರಲ್ಲ, ಅದ ಬೇರೆ ಇದೆ, ಅದ ನಾಟಕ ಕಂಪನಿ ಇದೆ.
ಓಕೆ ಓಕೆ,
ರಂಗಮಂಚಿನಲ್ಲಿ ಏನು ಪಾತ್ರ ಮಾಡ್ತಾರಲ್ಲ, ಅದು ಸರಿ ಅರ್ಥ ಇರ್ತಾರೆ. ಇದ ಈ ಸರಿ ಇಲ್ಲ, ಅವರು ಮಾಡ್ತಾರೆ, ಮಾಡ್ಲಿ, ನಮ್ಗೆ ಏನು ಪ್ರಾಬ್ಲಮ್.
ಸರಿ ಇಲ್ಲ ಬಿಡಿ ಸರ್. ಹೌದು ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.